ನೋಡ್ರಿ ನಿನ್ನೊಂದು ಮಾತಾ ಎರಡು ವಿಷಯ ಕೇಳಿ ತಮ್ಮ ಬಾಯ್ ಮಾಡಬೇಡ ಹಂಗ ಮಾಡುವಂಗಿಲ್ಲ ಎಲ್ಲ ನಮ್ಮ ಯಾರಿಗೆ ಬಾಯ್ ಮಾಡಂಗಿಲ್ಲ ಸಮಾಧಾನ ರಾಜ್ಯ ರೈತ ಸಂಘಕ್ಕೆ ಎರಡು ವಿಷಯ ನೆನಪಿಟ್ಟು ನಿನ್ನೆ ರೈತರಿಗೆ ನಾನೊಂದು ಹತ್ತು ಜನ ರೈತರಿಗೆ ಉಪವಾಸ ಕೊಂಡ್ರ ಅಂತ ಹೇಳೀನಿ ನೀವೆಲ್ಲಾ ಈ ಜಗತ್ತಿಗೆ ಅನ್ನ ಹಾಕಿದವರ ನೀವ್ ಯಾರು ಉಪವಾಸ ಕೊಂಡ್ರು ಬೇಡ್ರಿ ಒಂದೇದ್ದು ಇವತ್ತು ನಿಮ್ ಸಲುವಾಗಿ ನೀವ್ ಅನ್ನ ಹಾಕಿದಾಗ ನಾವು ಮಠಾಧೀಶ ಒಬ್ಬ ಸನ್ಯಾಜಿ ನಿಮ್ಮ ಸಲುವಾಗಿ ಸಾಯಂಕಾಲ ಮಟ್ಟ ನಾ ಒಬ್ಬ ಉಪವಾಸ ಕೊಂಡಿರ್ತೀನಿ ನಿಮ್ಮ ಸಲುವಾಗಿ ನಾನು ಕೊಂಡಿರ್ತೀನಿ ಎರಡನೇ ಯಾವುದೇ ರಾಜಕಾರಣಿಗಳಿಗೆ ನಾನು ನಿನ್ನ ವೈರಲ್ ಮಾಡೀನಿ ನಮ್ಮದು ಚುಣಪ್ಪ ಪೂಜಾರಿ ಮಲ್ಲಪ್ಪಣ್ಣ ಗೋಪಾಲ್ ಕುಕ್ನೂರ ಸುಬೇದಾರ ಕುಮಾರ ಮರಡಿ ನಮ್ಮ ಜಿಲ್ಲೆಯ ಪ್ರತಿಯೊಬ್ಬರ ಪಾಂಡು ಬೀರನ್ ಗಟ್ಟಿ ಹಿಡ್ಕೊಂಡು ಪ್ರತಿಯೊಬ್ಬ ಹೆಸರು ತಗೊಂಡಿಲ್ಲ ತಪ್ಪ್ರಿ ನಿಮ್ಮೆಲ್ಲರ ಕಾಲಿಗೆ ಬಿದ್ದು ಬಿಡ್ಕೊಂತೀನಿ ನೀವು ಬೆಳಗಾವಿ ಜಿಲ್ಲೆಯ ಪ್ರತಿಯೊಬ್ಬ ರೈತ ಸಂಘದ ಕಾರ್ಯಕರ್ತರು ನಿಮ್ಮ ನೇತೃತ್ವದೊಳಗಿದ ಹೋರಾಟ ನಿಮ್ಮೆಲ್ಲರ ನೇತೃತ್ವದೊಳಗೆ ನಾನು ಚುನಪ್ಪ ಅಲ್ಲ ಹೆಸರು ತಗೊಂಡಿಲ್ಲ ಅಂತ ಯಾರು ಮರಿಬೇಡಿ ನಿಮ್ಮ ನೇತೃತ್ವದೊಳಗ ಹೋರಾಟ ರಾಜಕೀಯ ಪಕ್ಷದವರು ಯಾರ ಬಂದ್ರು ವಿನಂತಿ ಮಾಡ್ಕೊಳ್ತೀನಿ ತಮ್ಮ ಯಾರು ಕುರ್ಚಿ ಹಾಕಂಗಿಲ್ಲ ಅವ್ರು ಬಂದು ನಾವು ಮಾತಿಗೆ ಬಂದ ಕುರ್ಚಿ ಹಾಕಂಗಿಲ್ಲ ಯಾವ ರಾಜಕಾರಣಿಗೆ ವೈಯಕ್ತಿಕ ಜಾತಿಗೆ ನಮ್ಮ ಜಿಲ್ಲಾ ರಾಜಕಾರಣಿ ಬಂದು ಬೈಕ್ ಮಾಡುದು ವಾರು ಮಾಡುದು ಮಾಡಂಗಿಲ್ಲ ನಮ್ದು ಪಕ್ಷ ಅತೀತ ಜಾತಿ ಅತೀತವಾಗಿರ್ತಕ್ಕಂತ ಹೋರಾಟ ಸಾವಿರ ಸಾವಿರ ಆಸಂಗಿ ಜಮಖಂಡಿ ಬನಟ್ಟಿ ಕೆರ್ನಾಳ್ ರಾಯಚೂರು ಬಿಜಾಪುರದಿಂದ ಧಾರವಾಡದಿಂದ ದ್ರೋಷ್ಟಿ ಮಾಡ್ತಾರೆ ರಾಜಕಾರಣಿ ಟೀಕಾ ಮಾಡ್ರೆ ನೀ ಏನಿದ್ರು ಕೈಗಿನ್ ಮೈಕ್ ಕಸ್ಕೊಂತೀವಿ ಮಾತಾಡಾಗಿಲ್ ರಾಜಕಾರಣಿ ಮಾತಾಡುದು ಮಾಲಕ್ರ ಬಗ್ಗೆ ಮಾತಾಡುದು ಮೂರ್ ಸಾವಿರದ ಐದನೂರ ಮೂರ ವಿಷಯ ಮಾತಾಡುದು ಬೇರೆ ಏನ್ರಿ ಟೀಕಾ ಮಾಡ್ರೆ ಮೈ ಕಸ್ಕೊಂಡು ಈ ಕಡೆ ಆಶ್ ಕೈ ಬಿಡ್ಬೇಕಾಗ್ತೈತಿ ಮೊದಲ ವಿನಂತಿ ನಮ್ದು ಪಕ್ಷಾತೀತವಾಗಿ ಜಾತ್ಯಾತೀತವಾಗಿರ್ತಕ್ಕಂತ ರೈತನ ಅನ್ನದಾತನ ಕಬ್ಬು ಬೆಳೆಗಾರರ ಹೋರಾಟದ ವೇದಿಕೆ ಇದು ಇಲ್ಲೇನು ನಿಮ್ಮ ನಿಮ್ ರಾಜಕಾರಣ ಮಾತಾಡಂಗಿಲ್ಲ ಸಿದ್ದರಾಮಯ್ಯ ಅವ್ರಿಗೆ ಬೇರೆ ವಿಧಾನಸೌಧ ಬೇಕು ಡಿಸೆಂಬರ್ ಇಲ್ಲಿ ಬೇಯಂಗಿಲ್ಲ ಇಲ್ಲಿ ವೈಯಕ್ತಿ ಮಾತಾಡಂಗಿಲ್ಲ ನೀ ಬೇರೆ ಪಕ್ಷದವ್ರು ಏನು ಮಾತಾಡಂಗಿಲ್ಲ ಜಾತಿ ಮಾತಾಡಂಗಿಲ್ಲ ವೈಕ್ತಿ ಟೀಕಾ ಮಾಡಂಗಿಲ್ಲ ಮಾತಾಡುದು ಬಿಲ್ ಮಾತಾಡುದು ಬಿಟ್ಟು ಬೇರೆ ಏನು ಮಾತಾಡಂಗಿಲ್ಲ ಕಷ್ಟ ನೀವು ಬಂದ್ ಮಾತಾಡೋ ಬೆಂಬಲ ಕೊಟ್ಟಿ ಗೌರವ ಐತ್ ಎಲ್ಲಾ ಪಕ್ಷದವ್ರಿಗೂ ತಾವ್ ಅದ್ರ ಬಂದು ಕೂಡಲೇ ಮಾತಾಡಿ ಹೋಗುವಂತ ನಮಗ ಸಾಯಂಕಾಲ ಮಟ್ಟ ನಾವು ಎತ್ತಿವ್ರಕ್ಕೆ ನೀವು ಕುಂಡ್ರಬೇಕು ನೀವು ಬಂದು ಕೂತೋಡ್ಕೊಂಡು ರಿಟೋ ಮಾಡ್ಕೊಂಡು ಏನೇ ಬೇರೆ ಮಾಡೋಕೆ ಹೋದ್ರೆ ಇಲ್ಲಿ ಏಳು ಲಕ್ಷ ಎರಡು ಲಕ್ಷ ರೈತರು ಸೇರ್ಲಿಕತ್ತಂತ ರೈತನ ವೇದಿಕೆಯನ್ನ ಏನಿದ್ವೇನ ಪಕ್ಷಾತೀತವಾಗಿ ನೋಡಿ ಹೆಂಗೆ ಸೇರ್ಲಿಕತ್ತದ ಪೊಲೀಸ್ ಅಧಿಕಾರಿಗಳ ಹಿಂಗೆ ವಿನಂತಿ ಮಾಡ್ಕೊಳ್ತೀನಿ ಎಸ್ ಪಿ ಸೌರ್ಯ ಆಗಿ ಇದು ಹಿಂಗೆ ಮುಂದೆ ಹೋಯ್ತು ಅಂತಂದ್ರೆ ನಿರಂತರ ಹೋಯಿತು ಹೋರಾಟ ತಾವು ಕೂಡ ಜಿಲ್ಲಾಡಳಿತಕ್ಕೆ ಮಾತಾಡ್ರಿ ಅವ್ರಿಗೆ ಮಾತಾಡ್ರಿ ಸ್ಪಂದನೆ ಲಘು ಬಗ್ಗೆ ಸಿಗಲಿ ಮಾಧ್ಯಮದವ್ರಿಗೆ ತಾವೆಲ್ಲರೂ ಒಂದು ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದ ಸಲ್ಲಿಸ್ ಅವರು ರಾಜಕೀಯ ಬಂದಾಗಿ ಅಂತಿರುದು ಕೈ ಮಾಡುದು ಹೂಗು ಹಿಡಿಯುವುದು ಅವ ಬಂದ ಇನ್ನೂ ಬಂದ ಹೋಗಬೇಡ್ರಿ ಬರ್ಲಿ ಅವ್ರೆಲ್ಲರೂ ಬೆದಕಿಗೆ ಬರಲಿ ರೈತರ ಬಗ್ಗೆ ಮಾತಾಡಲಿ ಬೆಲಿನ ಬಗ್ಗೆ ಇಪ್ಪತ್ತು ಚುನಾವಣೆ ಮಾಡಬೇಡಿ ನಾವು ಅವ್ರ ಮಣಿಗೊಟ್ಟಿಲ್ಲ ನಾವು ಲಕ್ಷ್ಮಿಗೌಡಿ ನಾವು ಅವ್ರ ಮಣಿಗೊಟ್ಟಿಲ್ಲ ಅವ್ರ ಬಾಗಲ ಕಾರಣ ಅಂತ ಸ್ವಲ್ಪ ನಿತ್ಯ ಭೇಟಿ ಆಗ್ಬೇಕು ಅವ್ರಿಗೆ ಭೇಟಿ ಆಗ್ಬೇಕಾಗಿಲ್ಲ ದುರ್ಲಾಪುರ್ ಪ್ರಾಶ್ವಾಗ ರಾಜ್ಯ ಬರ ಕೇಟಿ ಆಗುತ್ತೆ ನಿಮ್ಮ ಬೆಟ್ಟಿಗೆ ನೀವು ಯಾರೋ ನಿಮ್ಮ ಶಕ್ತಿ ಗಟ್ಟ ಮಧ್ಯಾಹ್ನ ಒಂದು ಲಕ್ಷ ಎರಡು ಲಕ್ಷ ಜನ ಸೇರುವಂತ ಒಂದು ನಿರೀಕ್ಷೆ ಎಲ್ಲಾರು ಬರ್ಲಿ ಗಟ್ಟಿ ಹೋರಾಟ ನೀವು ಈಗ ಗಟ್ಟಿಗೆ ಕೊಟ್ಟಿರೋ ಡಬಲ್ ಡಬಲ್ ಜಂಪ್ ಹಾಕೈತಿ ಗಟ್ಟಿ ಇರ್ಲಿ ಧನ್ಯವಾದ